Audio Jungle.
ಪ್ರತಿ ವರ್ಷ ತೊಂಬತ್ಮೂರು ವರ್ಷದಿಂದ ಧರ್ಮಸ್ಥಳದಲ್ಲಿ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ನಡೆಯುತ್ತೆ. ಆ ಲಕ್ಷ ದೀಪೋತ್ಸವ ಕಾರ್ಯಕ್ರಮದಲ್ಲಿ ಅನೇಕ ಜ್ಞಾನಿಗಳು. ಆ ಕಾರ್ಯಕ್ರಮದಲ್ಲಿ ಒಮ್ಮೆ ನಮ್ಮೆಲ್ಲರ ಆತ್ಮ ಅವ್ರ ಜೊತೆ ಇದೆ. ಕುವೆಂಪು ಅವರು ಆ ಕಾರ್ಯಕ್ರಮಕ್ಕೆ ಚೀಫ್ ಗೆಸ್ಟ್ ಆಗಿ ಹೋಗಿದ್ರು. ಆ ಕಾರ್ಯಕ್ರಮಕ್ಕೆ ಈ ಸರಿ ನನಗೆ ಆಹ್ವಾನ ಮಾಡಿದ್ರು. ಅನೇಕ ದಿಗ್ಗಜರು ಆ ಕಾರ್ಯಕ್ರಮಕ್ಕೆ ಹೋಗಿದ್ದಾರೆ. ಹೋದಾಗ ನಾನು ತುಂಬ ಖುಷಿ ಪಟ್ಟೆ, ಈ ಕಾರ್ಯಕ್ರಮಕ್ಕೆ ನನಗೆ ಆಹ್ವಾನ ಬಂದಿದೆ. ನನ್ನ ಸ್ನೇಹಿತರ ಹತ್ರ ನಾನು ಸಮಾಲೋಚನೆ ಮಾಡಿದಾಗ ಕೇಳಿದೆ, ಈ ಥರ ಕಾರ್ಯಕ್ರಮಕ್ಕೆ ಆಹ್ವಾನ ಬಂದಿದೆ, ಏನು ಮಾಡಬೇಕು ಅಂತ. ಹೋಗೋದಣ್ಣ. ಅದಾದ ನಂತರ ನನಗನ್ನಿಸ್ತು, ಈ ಸಂಸ್ಥೆ ವಿದ್ಯೆಗೋಸ್ಕರ, ಶಿಕ್ಷಣಕ್ಕೋಸ್ಕರ, ಪ್ರೀತಿಗೋಸ್ಕರ, ಪ್ರೇಮಕ್ಕೋಸ್ಕರ, ಧರ್ಮಕ್ಕೋಸ್ಕರ, ತ್ಯಾಗಕ್ಕೋಸ್ಕರ, ದೇಶಕ್ಕೋಸ್ಕರ ಅನಂತ ಕಾಲದಿಂದನೂ ದುಡ್ಕೊಂಡು ಬಂದಿದೆ. ನನಗೆ ಈ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿದ್ದಾರೆ. ನಮ್ಮ ನನ್ನ ಆತ್ಮೀಯ ಸ್ನೇಹಿತರು ವಿಷ್ಣುವರ್ಧನ್ ಸಾಹೇಬರು ಹೇಳ್ತಿದ್ರು, ಕೆಲವೊಮ್ಮೆ ಯೋಗ್ಯತೆ ಇಲ್ದ್ರೂ ಯೋಗ ಬರುತ್ತೆ ಅಂತ. ಅದೇ ಥರ ಅನಿಸ್ತು ನನಗೆ. ಆ ಕ ಆ ಜಾಗಕ್ಕೆ ಹೋಗೋಕ್ಕೆ ಯೋಗ್ಯತೆ ಇದೆಯಾ ಅಂತ. ಬಟ್ ಯೋಗ ಬಂದಿದೆ, ಆಹ್ವಾನ ಸಿಕ್ಕಿದೆ, ಎಲ್ಲ ಅವನ ಇಚ್ಛೆ. ಹಾಗಾಗಿ ನಾನು ನನ್ನ ಕೆಲವು ಸ್ನೇಹಿತರಿಗೆ ಹೇಳಿದೆ, ಈ ಥರ ಹೋಗ್ತಾ ಇದ್ದೀನಪ್ಪ ಅಂತ ಹೇಳಿದಾಗ, ಈಗ ಬರೀ ಐದು ಜನ ಸ್ಟೇಜಲ್ಲಿ ಕೂತಿದ್ದಾರೆ. ಇವರು ಉದ್ಯಮಿ ವೆಂಕಟೇಶ್ ರಂಗಚಾರ್ ಅಂತ, ರಾಕೇಶ್ ಜೈನ್ ಉದ್ಯಮಿ, ತಿಮ್ಮಯ್ಯ ಕೊಂಡವಾಡಿ ಬಿಲ್ಡರ್, ಅಂಡ್ ವಿಶೇಷವಾಗಿ ಯಾಶಿ ಜೈನ್, ಭಾರತ ದೇಶದ youngest Mount Everest climber and ಮೊಟ್ಟ ಮೊದಲಾಗಿ ಜೈನ್ ಹುಡುಗಿ ಮೌಂಟ್ ಎವರೆಸ್ಟ್ ಕ್ಲೈಂಬ್ ಮಾಡಿರೋದು. ನನ್ನ ಜೊತೆ ಅವಳು ಮೌಂಟ್ ಎವರೆಸ್ಟ್ ಅಲ್ಲಿ ಇದ್ಲು. ಹಾಗಾಗಿ ಹೇಳಿದ ತಕ್ಷಣ ಯಾಶಿ ಜೈನ್ ಒಪ್ಕೊಂಡ್ರು. ಅಲ್ಲಿ ಬೇಕಾದಷ್ಟು ಜನ ಕೂತಿದ್ದಾರೆ. ನಮ್ಮ ಜೋಸ್ ಲಾರೆನ್ಸ್ ಅವರಿದ್ದಾರೆ, ಒಂದು ಕ್ರೈಸ್ತ ಧರ್ಮದಿಂದ ಬಂದಿರೋರು, ಅವರು ನಮ್ಮ ಜೊತೆಯವರು ಬರ್ತಾ ಇದ್ದಾರೆ. ಹಾಗಾಗಿ ಇಲ್ಲಿಂದ ಧರ್ಮಸ್ಥಳವರೆಗೂ ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ. ಪ್ರೀತಿಯ, ಪ್ರೇಮದ, ತ್ಯಾಗದ, ಅನುರಾಗದ ಭಾರತದ ಸಂದೇಶವನ್ನು ಕೊಟ್ಟು ಆ ಮಂಜುನಾಥ ನಮ್ಮನ್ನು ಅಲ್ಲಿ ಕರೆಸ್ಕೊಳ್ತಾ ಇದ್ದಾನೆ. ನಾವು ಹೋಗ್ತಾ ಇಲ್ಲ, ಮಂಜುನಾಥ ಕರೆಸ್ಕೊಳ್ತಾ ಇದ್ದಾನೆ. ಅಲ್ಲಿ ಹೋಗಿ ನಮ್ಮ ಪ್ರೀತಿಯ ನಮಸ್ಕಾರ ಮಾಡಿ ನಾವು ಬರ್ತಾ